ಕರ್ನಾಟಕದ ಸರ್ಕಾರದಿಂದ ಕಾರ್ಮಿಕ ಇಲಾಖೆ ಸಚಿವರಾಗಿರುವಂತಹ ಸಂತೋಷ್ ಲಾಡ್ ಅವರು ಹಲವಾರು ಯೋಜನೆಗಳನ್ನ ಜಾರಿಗೆ ಮಾಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಅಸಂಘಟಿತ ಕಾರ್ಮಿಕರು ಹಾಗೂ ಸಂಘಟಿತ ಕಾರ್ಮಿಕರಿಗೆ ಹಲವಾರು ಸೌಲಭ್ಯಗಳನ್ನ ಒದಗಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಅದರಲ್ಲಿ ಪ್ರಮುಖವಾಗಿರ್ಬೋದು ಕಟ್ಟಡ ಕಾರ್ಮಿಕರಾಗಿ ವಿಶೇಷವಾದ ಕೆಲವೊಂದಿಷ್ಟು ಯೋಜನೆಗಳನ್ನ ನೀಡಿದರು. ಅದೇ ತರನಾಗಿ ಈಗ ಅಸಂಘಟಿತ ಕಾರ್ಮಿಕರಿಗೆ ಅಂದ್ರೆ ಸ್ವಯಂ ಉದ್ಯೋಗ ಮಾಡುವಂತ ಕಾರ್ಮಿಕರಿಗೂ ಕೂಡ ಸರ್ಕಾರದಿಂದ ಎಲ್ಲ ಸೌಲಭ್ಯಗಳು ಸಿಗಬೇಕು, ಅವರು ಕೂಡ ಒಂದು ಉತ್ತಮವಾದ ಜೀವನವನ್ನ ಕಟ್ಕೋಬೇಕು, ಉತ್ತಮವಾದ ಬದುಕನ್ನ ಸಾಗಿಸಬೇಕು ಅನ್ನೋ ಉದ್ದೇಶದಿಂದಾಗಿ ಹಲವಾರು ಯೋಜನೆಗಳು ಕೂಡ ಅಸಂಘಟಿತ ಕಾರ್ಮಿಕರಿಗಾಗಿ ಮಾಡಿದ್ದಾರೆ. ಅಸಂಘಟಿತ ಕಾರ್ಮಿಕರಿಗೆ ಯಾವೆಲ್ಲ ಸೌಲಭ್ಯಗಳು ಇದೆ, ಏನೆಲ್ಲ ಅಸಂಘಟಿತ ಕಾರ್ಮಿಕರಿಗೆ ಸೌಲಭ್ಯ ಸಿಗುತ್ತದೆ ಅನ್ನೋದನ್ನ ಎಷ್ಟರ ಮಟ್ಟಿಗೆ ಆ ಕಾರ್ಮಿಕರಿಗೆ ಗೊತ್ತಿದೆ, ಆ ಕಾರ್ಮಿಕರು ಅದ್ರ ಬಗ್ಗೆ ಗೊತ್ತಿದೆಯಾ ಇಲ್ವಾ ಅಂತ ಅವ್ರನ್ನ ಕೇಳೋಣ. ಸರ್, ಮೊದಲೇದಾಗಿ ಕರ್ನಾಟಕ ಸರ್ಕಾರದಿಂದ ಸಂತೋಷ್ ಲಾಡ್ ಅವರು ಕಾರ್ಮಿಕ ಇಲಾಖೆಯಿಂದ ಹಲವಾರು ಯೋಜನೆಗಳನ್ನ ಮಾಡಿದ್ದಾರೆ. ನೀವು ಅಸಂಘಟಿತ ಕಾರ್ಮಿಕ ವಲಯದಲ್ಲಿ ಬರ್ತೀರಿ, ನೀವು ಎಷ್ಟು ವರ್ಷದಿಂದ ಉದ್ಯೋಗ ಮಾಡತ್ತೀರಿ, ಯಾವ ಉದ್ಯೋಗ ಮಾಡತ್ತೀರಿ ಸರ್ ನೀವು?
ಸರ್, ನಾವು ಒಂದು 10-12 ವರ್ಷ ಆತ್ರಿ ಉದ್ಯೋಗ ಮಾಡಿದ್ದು.
ಏನೇನೆಲ್ಲ ಉದ್ಯೋಗ ಮಾಡ್ತೀರಿ, ಏನೇನೆಲ್ಲ ನಿಮ್ಮ ಕಡೆ ತಯಾರು ಮಾಡ್ತೀರಿ ನೀವು?
ಸರ್, ಜಾಮೂನು ಮತ್ತು ಮೋತಿಚೂರು ಉಂಡೆ, ಲಡ್ಕೆ ಉಂಡೆ, ಸ್ವೀಟು, ಖಾರ, ಬುಂದೆ ಇವೆಲ್ಲ ಥರ ಮಾಡ್ತೀವಿ ಸರ್.
ಅಂದ್ರೆ ಈಗ ಸಾಕಷ್ಟು ಒಂದು ಸಿಟಿ ಒಳಗಂದ್ರೆ ಸಿಕ್ಕಾಪಟ್ಟೆ ಬೇಕರಿ ಆಗಿರ್ಬೋದು, ಸಾಕಷ್ಟು ವಿಶೇಷವಾಗಿ ತಿಂಡಿ ತಿನಿಸುಗಳನ್ನ ತಯಾರು ಮಾಡ್ತಿರ್ತಾರೆ. ನಿಮ್ಮ ಬದುಕೆಲ್ಲ ಇದ್ರೊಳಗೆ ನೀವು ಮಾಡಿದ್ರೆ ಸಾಗತ್ತಾ ಸರ್? ಹೆಂಗೆ ಅನುಕೂಲ ಆಗುತ್ತಾ ನಿಮ್ಮ ಫ್ಯಾಮ್ಲಿಗೆ ಆಗಿರ್ಬೋದು, ನಿಮ್ಮ ಮಕ್ಕಳಿಗೆ ಎಜುಕೇಶನ್ ಆಗಿರ್ಬೋದು, ನಿಮ್ಮ ಸಂಸಾರ ಹೆಂಗೆಲ್ಲ ನಡೆಯಾಗ್ತೈತೆ ಸರ್ ಇದರಿಂದ ಈಗ?
ಸರ್, ಅಷ್ಟಷ್ಟೇ ಮನೆ ಅಷ್ಟೇ ನಡೀತದೆ ಸರ್ ಇದು. ನಾವೇನು ಹೊರಗೆ ಕೆಲ್ಸಕ್ಕೆ ಹೋಗೋದಂತೆ ಇದಷ್ಟೇ ಮಾಡೋದಂತ ಮನೆಯವ್ರು ಎಲ್ಲರೂ ಕೂಡ್ಸಿ ಮಾಡ್ತೀವಿ ಸರ್ ಇದನ್ನು.
ಕಾರ್ಮಿಕ ಇಲಾಖೆಯಿಂದ ಅಸಂಘಟಿತ ಕಾರ್ಮಿಕ ಕಾರ್ಡ್ ತಂದು ಮಾಡಿಸಿದ್ರೆ ಅದ್ರ ಬಗ್ಗೆ ಏನಾರ ಗೊತ್ತಂತ ಸರ್ ನಿಮ್ಗೆ?
ಸರ್, ಅದ್ರ ಬಗ್ಗೆ ಅಷ್ಟೊಂದು ಮಾಹಿತಿ ಇಲ್ಲ ಸರ್ ನಮ್ಗೆ. ಅಷ್ಟು ಅದ್ರ ಬಗ್ಗೆ ಅಷ್ಟು ಲಾಭನೂ ಏನು ಇದು ಮಾಡ್ಕೊಂಡಿಲ್ಲ ಇನ್ನು ಮಟ್ಟ.
ಅಂದ್ರೆ ಸಂತೋಷ್ ಲಾಡ್ ಅವರು ಸರ್, ಅಂದ್ರೆ ಕರ್ನಾಟಕ ಸರ್ಕಾರದ ಕಾರ್ಮಿಕ ಇಲಾಖೆ ಸಚಿವರಾಗಿರುವಂತಹ ಸಂತೋಷ್ ಲಾಡ್ ಅವ್ರು ಏನ್ ಮಾಡ್ಯಾರ ಸರ್, ಕಟ್ಟಡ ಕಾರ್ಮಿಕರಿಗಾಗಿ ಕಾರ್ಮಿಕ ಕಾರ್ಡ್ ಅಂತ ಒಂದು ಮಾಡಿದ್ರಿ. ಅದಾದ್ಮೇಲೆ ಏನ್ ಮಾಡಿದ್ರಿ, ಈಗ ಎಲ್ಲರೂ ಅಸಂಘಟಿತ ಕಾರ್ಮಿಕರಿಗೂ ಒಂದು ಕಾರ್ಡ್ ಮಾಡ್ಯಾರ ಸರ್. ಅದರಿಂದ ಹಲವಾರು ಯೋಜನೆಗಳು ಅಂದ್ರೆ ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿರ್ಬೋದು ರೀ, ಮತ್ತು ಈಗ ನಿಮ್ಮ ಮಕ್ಕಳ ಮದ್ವೆ ಕಾರ್ಯಕ್ರಮಕ್ಕಾಗಿರ್ಬೋದು, ಮತ್ತು ನೀವು ಏನ್ರೆ ಒಂದು ಸ್ವಲ್ಪ ಮನ್ಯಾಗ ಆರೋಗ್ಯ ಪ್ರಾಬ್ಲಮ್ ಇದ್ರೆ ಅವ್ರಿಗೆಲ್ಲ ಆರೋಗ್ಯ ಕಾರ್ಡ್ ಆಗಿರ್ಬೋದು, ಈಗ ಹಲವಾರು ರೀತಿಯಾಗಿ ಆ ಯೋಜನೆಗಳನ್ನ ಸದುಪಯೋಗ ಪಡಿಸ್ಕೋಬೇಕಂತ ಹೇಳಿ ಮಾಡ್ಯಾರ. ಆ ಕಾರ್ಡ್ ಬಗ್ಗೆ ನೀವೆಲ್ಲರೂ ಕೇಳಿರಿ, ನೀವು ಅದು ಏನ್ರ ಕಾರ್ಡ್ ಮಾಡಿಸಿರೇನು ಸರ್ ನೀವು?
ಅದ್ರ ಕಾರ್ಡ್ ಏನು ಮಾಡಿಸಿಲ್ಲ ಸರ್ ಇನ್ನೂ ಮಟ್ಟ. ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ ಸರ್.
ಅಂದ್ರೆ ಈಗ ಮುಧೋಳ ನಗರದಲ್ಲಿರುವಂಥ ಅಂದ್ರೆ ನಿಮ್ಮ ಸುತ್ತಮುತ್ತಲೇ ಕಾರ್ಮಿಕ ಇಲಾಖೆಗೆ ನೀವು ಹೋಗಿ ಅಲ್ಲಿ ಭೇಟಿ ಕೊಟ್ಟು ಆ ಕಾರ್ಮಿಕ ಕಾರ್ಡನ್ನು ಮಾಡಿಸ್ರಿ. ಆ ಕಾರ್ಮಿಕ ಕಾರ್ಡ್ ಮಾಡಿಸಿದ್ರೆ ನಿಮ್ಗೆ ಹಲವಾರು ಯೋಜನೆಗಳನ್ನ ಉಪಯೋಗ ಆಗ್ತಾವು. ಇವತ್ತು ಒಂದು ಕೆಲವೊಂದಿಷ್ಟು ಯೋಜನೆಗಳು ಅದ್ರೊಳಗೆ ಪ್ರಾರಂಭದವು. ಇನ್ನೂ ಕೂಡ ಮುಂದಿನ ದಿನಮಾನಗಳು ಸಾಕಷ್ಟು ಯೋಜನೆಗಳನ್ನ ಅದ್ರೊಳಗೆ ಹಾಕುವಂಥ ಪ್ರಯತ್ನ ಕೂಡ ಸಂತೋಷ್ ಲಾಡ್ ಅವ್ರು ಮಾಡ್ತಾರೆ. ಒಂದು ಸರ್ಕಾರ ಇಂಥ ಅಸಂಘಟಿತ ಕಾರ್ಮಿಕರಿಗಾಗಿ ಇಂಥ ಒಂದು ಕಾರ್ಡ್ ಮಾಡೈತಿ, ಅದ್ರ ಬಗ್ಗೆ ನೀವು ಹೇಳಕ್ಕೆ ಏನು ಇಷ್ಟಪಡ್ತೀರಿ ಸರ್?
ಸರ್, ಅದ್ರ ಬಗ್ಗೆ ಈಗ ಮಾಡಿಸ್ಬೇಕು ಸರ್ ಇನ್ಮ್ಯಾಗ ಕಾರ್ಡ್. ಅದನ್ನು ಅದ್ರ ಲಾಭ ಅಂತ ಗೊತ್ತು, ಒಬ್ಬರು ಹೇಳಿದ್ರು ನಮಗೆ ಹಾಗೆ ಅಂತ, ಅದನ್ನು ಮಾಡಿಸ್ಬೇಕಂತ ಇದು ಮಾಡ್ತಾಯಿದ್ದೀವಿ ಸರ್ ಈಗ.
ಅಂದ್ರೆ ಈಗ ಸರ್ಕಾರ ಒಂದು ಅಸಂಘಟಿತ ಕಾರ್ಮಿಕರಿಗೆ ಕಾರ್ಡ್ ಮಾಡಿಸೋದಕ್ಕೆ ಏನ್ ಹೇಳ್ತೀರಿ ಸರ್ಕಾರಕ್ಕೆ? ಸಂತೋಷ್ ಲಾಡ್ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು?
ಚಲೋ ಸರ್, ಅವರು ಚಲೋ ಮಾಡಿಸಿದ ಅದು ಎಲ್ಲರಿಗೂ ಬಡವ್ರಿಗೆ ಚಲೋ ಆಗುತ್ತೆ. ಅದ್ರ ಸಂಬಂಧ ನಾವು ಈಗ ಅದನ್ನು ಕಾರ್ಡ್ ಮಾಡಿಸ್ಕೊಂಡು ಇದು ಮಾಡ್ತೀವಿ ಸರ್.
ನೀವು ಮಾಡಿಸ್ತೀರ ನಂಗತ್ ಸರ್. ನಿಮ್ಮ ಕಡೆ ಎಷ್ಟು ಕೆಲಸ ಮಾಡ್ತಾರಲ್ಲ ಅವ್ರಿಗೂ ಮಾಡಿಸ್ರಿ ಸರ್, ನೀವು ಮಾಡಿಸ್ಕೋರಿ. ಅದರಿಂದ ಮುಂದೆ ಹಲವಾರು ಉಪಯೋಗಗಳನ್ನ ನೀವು ಪಡ್ಕೋರಿ ಸರ್.
ಆಯ್ತು ಸರ್, ಮಾಡ್ತೀವಿ ಸರ್.
ಇದಿಷ್ಟು ಅಸಂಘಟಿತ ಕಾರ್ಮಿಕರ ಮಾತಾಗಿತ್ತು. ಅವ್ರಿಗೆ ಈ ಕಾರ್ಡ್ ಬಗ್ಗೆ ಯಾವುದು ಕೂಡ ಮಾಹಿತಿ ಇರಲಿಲ್ಲ. ಆ ಮಾಹಿತಿಯನ್ನ ತಗೊಂಡು ನಾವು ಕಾರ್ಡನ್ನು ಮಾಡಿಸ್ತೀವಿ ಸರ್, ಇದು ಒಳ್ಳೆಯ ಉಪಯೋಗ ಆಗುತ್ತೆ. ಇದರಿಂದಾಗಿ ನಾವು ಹಲವಾರು ಜನರು ಕೂಡ ಒಂದು ಬದುಕನ್ನು ಕಟ್ಕೋಬಹುದು ಅಂತ ಹೇಳಿದರು. ಕ್ಯಾಮ್ರಾ ಪರ್ಸನ್ ಪ್ರಜ್ವಲ್ ಜೊತೆ Avinash Koshti, Run TV News, Mudhol.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.